Hello, ನಮಸ್ಕಾರ. Welcome and welcome back to my channel. ಹೆಂಗದಿರಿ ಎಲ್ಲರೂ? I hope all are doing good. ಈಗ ಈ ವಾರದ ರೀಡಿಂಗ್ ಏನು ಅಂತ ನೋಡೋಣ. 21ನೇ ತಾರೀಕಿನಿಂದ ಹಿಡಿದು 28ನೇ ತಾರೀಕಿನವರೆಗೆ ಅಗ್ನಿ ತತ್ವದ ರಾಶಿಗಳು ಮತ್ತು ಪೃಥ್ವಿ ತತ್ವದ ರಾಶಿಗಳು ಅದರ ಬದಲಾಗಿ ಏನಂತ ನೋಡೋಣ. ಓಕೆ, ಯಾವ್ಯಾವ ಥರದ ವಿಷಯಗಳನ್ನು ನಾವು ಫೇಸ್ ಮಾಡಬಹುದು, ಎಲ್ಲಿ ನಾವು ಮುನ್ನೆಚ್ಚರಿಕೆ ತಗೋಬೇಕು. ಅಗ್ನಿ ತತ್ವದ ರಾಶಿಗಳು ಯಾವುದು ಅಂತಂತಂದ್ರೆ ಮೇಷರಾಶಿ, ಸಿಂಹರಾಶಿ ಮತ್ತು ಧನುರಾಶಿ. So bottom of the deck, Six of Cups. So ಇಲ್ಲೇ ಮೊದಲೇ ಕಾರ್ಡನ್ನು ಏನು ಹೇಳ್ತೈತಿ ಅಂತಂದ್ರೆ ಶಾಂತ ಇರಬೇಕು, ಆಮೇಲೆ ಬ್ಯಾಲೆನ್ಸ್ ಮಾಡಬೇಕು. ಫೈರಿ ಎನರ್ಜಿ ಐತಲ್ಲ ಇಲ್ಲಿ ಮೇಷರಾಶಿ, ಸಿಂಹರಾಶಿ ಮತ್ತು ಧನುರಾಶಿ. ಈಗ ಸದ್ಯ ಹೆಂಗೈತೆ ನೋಡ್ರಿ, ಇಲ್ಲಿ ಪ್ಲಾನೆಟರಿ ಪೊಸಿಷನ್ ಹೆಂಗೈತೆ ಅಂದ್ರೆ 10ನೇ ಮನೆಯೊಳಗೆ 4 ಗ್ರಹ ಅದಾವೆ: ಬುಧ, ಸೂರ್ಯ, ಮಂಗಳ ಮತ್ತು ಶುಕ್ರ. 4 10ನೇ ಮನ್ಯಾಗನ ಅದಾವೆ ಮತ್ತು 4 ಉತ್ತರಾಷಾಢ ನಕ್ಷತ್ರದಾಗ ಅದಾವೆ. ಉತ್ತರಾಷಾಢ ನಕ್ಷತ್ರ ಓನ್ ಮಾಡೋದಾರಂದ್ರೆ ಸೂರ್ಯ. 10ನೇ ಮನೆಯೊಳಗೆ ಅಂದ್ರೆ ಮಕರ ರಾಶಿಯೊಳಗೆ ಸೂರ್ಯ ಮತ್ತು ಮಂಗಳ ಎರಡು ಉಚ್ಚ ಸ್ಥಾನದೊಳಗೆ ಇರ್ತಾವೆ. ಸೊ ಹೆಂಗೈತಿ ಅಂತಂದ್ರೆ 10ನೇ ಮನೆ ಅಂತಂದ್ರೆ ನಿಮ್ಮ ಪ್ರೊಫೆಷನ್ ಕಾ ಘರ್. ಇಲ್ಲಿ ಹೆಂಗದಾರ ನೋಡ್ರಿ, ಆಲ್ are bosses. ಇಲ್ಲಿ ನೋಡ್ರಿ, ಬರೀ ಕಾನ್ಫ್ಲಿಕ್ಟ್ಸು, ಈ ಕಾನ್ಫ್ಲಿಕ್ಟ್ ಕ್ರಿಯೇಟ್ ಮಾಡುವಂಥ ಪರ್ಸ್ನಾಲಿಟೀಸನ್ನು ನಿಮಗೆ ಫೇಸ್ ಮಾಡುವಂಥ ಟೈಮ್ ಬರ್ಬೋದು ಈಗ. ಓಕೆ, ಆಫೀಸ್ ಅನ್ರಿ, ಆಫೀಸ್ದೊಳಗೆ ಇದ್ರಿ ಅಂತಂದ್ರೆ ಆಫೀಸ್ ಪಾಲಿಟಿಕ್ಸ್ ಏನಾದರೂ ಆಗ್ಬೋದು, ಅಥವಾ ಡಿಸ್ಅಗ್ರಿಮೆಂಟ್ಸು, ಡಿಸಪಾಯಿಂಟ್ಮೆಂಟ್ಸು, ನೀವು ಹೇಳಿದ್ದನ್ನು ಅವ್ರು ಕೇಳಲಿಕ್ಕಿಲ್ಲ, ಅವ್ರು ಹೇಳಿದ್ದನ್ನು ನೀವು ಕೇಳಲಿಕ್ಕಿಲ್ಲ, ಈ ಥರದ ವಿಷಯಗಳು ಬರ್ಬೋದು. ಆಮೇಲೆ ಬಾಸನ್ ಜೋಡಿನೂ ಹೊಂದಲಿಕ್ಕಿಲ್ಲ, ಅಂದ್ರೆ ಬರೀ ಇವ್ರ ಜೊತೆನ ಅಂತಂತಲ್ಲ, ಒಂಥರ ಕ್ಲ್ಯಾಶಿಂಗ್ ಪರ್ಸನಾಲಿಟೀಸ್ ಅಂದ್ರೆ ಬಹುತೇಕ ನಿಮಗೆ ನಿಮ್ಮ ಬಾಸ್ಗೂ ಹೊಂತಿರ್ಲಿಕ್ಕಿಲ್ಲ, ಯಾವುದೇ ವಿಷಯದೊಳಗೆ ಮನ್ಮುಟವಾಗುವಂಥ ಸಂಭವನೂ ಏರ್ಪಡಬಹುದು. ಕೆಲವು ಸರ್ತಿ ಹೇಗಿರುತ್ತೆ, ಫೀಮೇಲ್ ಬಾಸ್ ಇದ್ದರೆ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ, ಯಾಕಂತಂದ್ರೆ ಆಕೆ ಹೇಳ್ಬೋದು ನಿಮಗೆ, ನಾ ಏನು ಹೇಳ್ತೇನಲ್ಲ ಅದೇ ಕರೆಕ್ಟ್, ನೀವು ಅದನ್ನೇ ಮಾಡ್ತಕ್ಕದ್ದಂತಂದು ಹೇಳ್ಬೋದು. ಫೀಮೇಲ್ ಬಾಸ್ ಇದ್ರೆ. ಮೇಲಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು, ಹ್ಞೂ ಹೌದು ಅಂತಂದು ಕೇಳ್ಬೋದು, ಮಾಡ್ಬೋದು, ಸ್ವಲ್ಪ ಫ್ಲೆಕ್ಸಿಬಲ್ ಇರ್ಬೋದು. ಬಟ್ ಫೀಮೇಲ್ ಬಾಸ್ ಇದ್ರಂತೂ ನೋ ಚಾನ್ಸ್. ಸೊ ಹೆಂಗೈತಿ ಅಂತಂದ್ರೆ ಈ ವಾರದೊಳಗೆ ಈ ಆಗುವಂಥ ವಿಷಯಗಳಿಗೆಲ್ಲ ನೀವು ಒಂದು ಸ್ವಲ್ಪ ಪೌಸ್ ತೊಗೊಂಡು ನೆಗೆಟಿವ್ ಆಗೋ ಬದಲಿನೂ ಅಥವಾ ನೆಗೆಟಿವ್ ವಿಚಾರಗಳನ್ನು ಕ್ರಿಯೇಟ್ ಮಾಡೋಕ್ಕಿಂತಲೂ ನೀವು ಇದನ್ನು ನಿಮ್ಮ ದೃಷ್ಟಿಕೋನ ಬದಲಿಸಿ ನೋಡುವಂಥದ್ದು ಟೈಮ್ ಇದೆ, ನೀವು ಬದಲಿಸಿ ನೋಡಲೇಬೇಕು. ಆಮೇಲೆ ಕೆಲವೊಂದು ವಿಷಯದೊಳಗೆ ಡಿಸ್ಕನೆಕ್ಷನ್ ಅಂತಂತ ಅನ್ನಿಸ್ಬೋದು. ಅಂತಂದ್ರೆ ಒಂಥರ ವಿಡ್ರಾವಲ್ ಸಿಚುವೇಶನ್, ಏನಪ್ಪ ಇದೆಲ್ಲ ಬೇಡ ಬೇಡ ನನಗೆ ಅಂತಿಂತ ಅಂಥದನ್ನೇನೋ ವಿಚಾರ ಮಾಡೋಕೆ ಹೋಗಬಾರ್ದು. ಇಲ್ಲೇನು ಮಾಡಬೇಕು ಅಂತಂದ್ರೆ ಟೆಂಪ್ರೆನ್ಸ್ ಕಾರ್ಡ್ ಏನು ಹೇಳ್ತತಿ ಅಂತಂದ್ರೆ ಯಾವುದೇ ವಿಷಯ ಇದ್ದರೂ ಬ್ಯಾಲೆನ್ಸ್ ಮಾಡಬೇಕು. ಏನಿದು ಪೀಸ್ ಆಫ್ ಮೈಂಡ್ ಮೇಂಟೈನ್ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಪೇಷನ್ಸ್ ಇರಲಿ ಯಾವುದೇ ವಿಷಯಕ್ಕೂ. ಆಮೇಲೆ ರಿಲೇಷನ್ಸ್ ಇದ್ದಂತಂದ್ರೆ ರಿಲೇಷನ್ಶಿಪ್ಸ್ದೊಳಗೂ ಹಾರ್ಮನಿ ಇರುವಂಥದ್ದು, ಅಂದ್ರೆ ಒಂಥರ ಸಾರಿ ಹಾರ್ಮನಿ ಇರುವಾಗ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ರಿ. ಏನು ಪ್ಲಸ್ ಪಾಯಿಂಟ್ ಇಲ್ಲ ಅಂತಂತಂದ್ರೆ ಸಿಕ್ಸ್ ಆಫ್ ಕಪ್ಸ್ ಬಂದೈತೆ. ನೀವು ಏನಾದರೂ ಹಳೇದು ಯಾವ್ದಾದ್ರು ಜಾಬ್ ಅದು ಇರ್ಬೋದು, ಅದನ್ನ ಏನಾದರೂ ಬಿಟ್ಟು ಬಂದಿದ್ರೆ ನಿಮಗೆ ವಾಪಸ್ ಅವ್ರು ಕರೆಯುವಂಥದ್ದು. ಯಾಕಂದ್ರೆ ಇಲ್ಲಿ ಬರೀ ಜಾಬ್ ರಿಲೇಟೆಡ್ ಕಾರ್ಡ್ಸ್ ಅಷ್ಟೇ ಅದಾವೆ. ಇಲ್ಲಿ ಎಮೋಷನ್ಸಿಗೆ ರಿಲೇಟೆಡ್ ಅಂತಂದ್ರೆ ಇದು ಒಂದೇ ಕಾರ್ಡ್ ಐತಿ. ಇಲ್ಲಿ ಬಾಟಮ್ ಆಫ್ the deck ಒಂದು ಚಾನ್ಸ್ ಹೇಳ್ತೈತೆ ನಿಮಗೆ. ಆ ಥರದ್ದು ವಾಪಸ್ ನಿಮಗೆ ಚಾನ್ಸ್ ಬರುವಂಥದ್ದು, ಏನಾದರೂ ಬಿಟ್ಟು ಹೋದ ವಿಷಯ ನಿಮ್ಮ ಹತ್ರ ಬರುವಂಥ ಚಾನ್ಸಸ್. ಅದು ರಿಲೇಷನ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಅಥವಾ ಮತ್ತೇನಾದರೂ ಆಗಿರ್ಬೋದು. ಅಂದರೆ ಯಾವುದೋ ನಮಗೆ ಇಂಟ್ರೆಸ್ಟ್ ಇತ್ತು, ಬಟ್ ನಮಗೆ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ, ನಾವು ಅದನ್ನು ಬಿಟ್ಟು ಬಂದಿದ್ವಿ ಅಂತಂದ್ರೆ ಮತ್ತೆ ಅದೇ ಮರುಕಳಿಸುವಂಥ ಟೈಮನ್ನು ಒಂದು ಬಂದರೂ ಬರ್ಬೋದು. ಅದ್ರ ಕೆಳಗೆ ಹೆಂಗೈತೆ ನೋಡ್ರಿ, ಅದ್ರ ಕೆಳಗೆ ವೀಲ್ ಆಫ್ ಫಾರ್ಚೂನ್ ಅಂದರೆ ಟೈಮ್ ಬದಲ್ ರಾಯ್, ತೋ ಫಿರ್ have patience. ಆಮೇಲೆ ಇದೇ ವಾರದೊಳಗೆ ನಿಮ್ಗೆ ಯಾವುದಾದ್ರೂ ಫಂಕ್ಷನ್ಸಿಗೆ ಯಾರಾದರೂ ಇನ್ವೈಟ್ ಅದು ಮಾಡ್ಬೋದು, ನಿಮಗೆ ಫಂಕ್ಷನ್ಸಿಗೆ ಹೋಗುವಂಥ ಟೈಮನ್ನು ಬರ್ಬೋದು. ಸೊ ನಿಮಗೆ ಯಾವುದಾದ್ರೂ ರೊಮ್ಯಾಂಟಿಕ್ ಪ್ರಪೋಸಲ್ಸ್ ಬರ್ಬೋದು. ಏನಾದರೂ ಇಮೋಷ್ನಲ್ ವಿಷಯದೊಳಗೆ ಹೊಸಾದ ಒಂದು ಏನಾದರೂ ಒಂದು ಡೆವಲಪ್ಮೆಂಟ್, ಯಾವುದೇ ರಿಲೇಷನ್ದೊಳಗೆ, ಬರೀ ಪ್ರಪೋಸಲ್ಸ ಬರ್ಬೇಕಂತಂತೇನಿಲ್ಲ, ಯಾವುದೇ ರಿಲೇಷನ್ದೊಳಗೆ ಏನಾದರೂ ಸ್ವಲ್ಪ ಮನ್ಮುಟ್ಟಾವ ಅಂದ್ರೆ ಏನಾದರೂ ಸ್ವಲ್ಪ ಗೊಂದಲ ಆಗಿದ್ರೂ ಸಹಿತ ಅಥವಾ ಮಾನಸಿಕ ದ್ವಂದ್ವ ಇದ್ದರೂ ಸಹಿತ ಅದರಿಂದ ಬರುವಂಥದ್ದು. ಯಾರಾದರೂ ನಿಮಗೆ ತಿಳಿಸಿ ಹೇಳಿ ಹಂಗಲ್ಲ ಹಿಂಗಲ್ಲ ಅಂತಂದು ಏನಾದರೂ ಅಂದರೆ ಕನ್ವಿನ್ಸ್ ಮಾಡಿ ನಿಮ್ಮ ಮೆಂಟಲ್ ಸ್ಟೇಟಸ್ ಸರಿ ಮಾಡುವಂಥದ್ದು, ಆ ಥರದ ವಿಷಯಗಳು ನಡೆಯುವಂಥ ಚಾನ್ಸಸ್. ಸೊ ಇಲ್ಲಿ ಹೆಂಗಂತಂದ್ರೆ ಬರೀ ಜಾಬ್ ರಿಲೇಟೆಡನ್ನ ಜಾಸ್ತಿ ಐತಿ. ಸೊ ಮೇಷರಾಶಿ, ಸಿಂಹರಾಶಿ ಮತ್ತು ಮಕರ ರಾಶಿ, ಧನುರಾಶಿ, ಈ ಮೂರು ಮಂದಿಗೆ ನಿಮಗೇನಿದ್ರು ಸಹಿತ ಬಾಸನ್ ಜೋಡಿನ ಡೀಲ್ ಮಾಡಬೇಕು ಅಂತ ಬರ್ತದೆ. ನೀವು ಇನ್ನಷ್ಟು ಯಾವ ವಿಷಯಗಳ ಬದಲಾಗಿ ಎಚ್ಚರಿಕೆ ತಗೋಬೇಕು ಅಥವಾ ಯಾವ ಥರದ ಥಾಟ್ಸ್ ಇಟ್ಕೋಬೇಕು ಇಟ್ಕೋಬಾರ್ದು ಅನ್ನೋದನ್ನು ಯೂನಿವರ್ಸ್ ಏನು ಅಡ್ವೈಸ್ ಮಾಡ್ತತಿ ಅನ್ನೋದನ್ನು ನೋಡೋಣ. Okay, anger. Your expectations are not met, creating frustration. Express it in healthy way. See, temperance card ಏನು ಹೇಳ್ತತಿ ಅಂತಂದ್ರೆ ನಮಗೆ ಅನ್ಸಿದ್ದನ್ನೆಲ್ಲ ಹೇಳಿಬಿಡ್ಬೇಕು ಅಂತಂತಂತಲ್ಲ. ಸಿಟ್ಟು ಬಂದಿತ್ತು ಅಂತಂದ್ರೆ ಒಂಚೂರು ಸುಮ್ಮನಿರ್ರಿ. Release, growth and balance. Okay, ನೀವು ಇವನ್ನ ಯಾವುದೇ ಕಾರಣಕ್ಕೂ ನೀವು ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಸಿಟ್ಟಿಗಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಸನ್ ಮತ್ತು ಮಾರ್ಸ್ ಅಂತಂತಂದ್ರೆ ಒಂಥರ ಅಂಗಾರಕ್ಕೆ ಹೋಗಿದ್ದಂಗೆ ಅಲ್ಲಿ ಭಾಳ ಸಿಟ್ಟು ಬರ್ತೈತಿ ಕೆಲಸದ ಜಾಗದಾಗ, ಆಫೀಸ್ದಾಗ, ಆಫೀಸ್ ರಿಲೇಟೆಡ್ ವರ್ಕಿಗದು. See, escapism, detach from daily struggle and relax.
but don't use it as a form of avoidance. Relaxation, facing reality. ಅದಕ್ಕೆ ಹೇಳ್ತೈತೆ ಹ್ಯಾಂಗ್ಡ್ ಮ್ಯಾನ್ ಏನು ಹೇಳ್ತೈತೆ ಅಂದರೆ ಫೇಸ್ ರಿಯಾಲಿಟಿ. ಓಕೆ, ನಿಮಗೆ ರಿಯಾಲಿಟಿ ಚೆಕ್ ಮಾಡ್ಕೋಬೇಕೀಗ. ಹಾಂ, ಏನೈತಿ ಅದಕ್ಕೆ ತಕ್ಕಂಗೆ ನಾನು ಹೆಂಗೆ ನಡ್ಕೊಂಡು ಹೋಗಬೇಕು. ಓಕೆ, ಯಾವುದೇ ವಿಷಯದೊಳಗೆ ಗಡ್ಬಡಿ ಮಾಡೋದು, ಯಾವುದರ ಥರದ ನಿರ್ಣಯಗಳನ್ನು ತಗೊಳ್ಳೋದು, ಏನೂ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮೊದಲೇ ಅಗ್ನಿ ತತ್ವದ ರಾಶಿ, ಅಗ್ನಿ ತತ್ವದ ರಾಶಿ ಅಂಥದ್ರೊಳಗೆ ಅಗ್ನಿ ತತ್ವಕ್ಕೆ ಸಂಬಂಧಪಟ್ಟಂಥ ಗ್ರಹಗಳು ಎಲ್ಲದಾವ ಅಂದ್ರೆ ನಿಮ್ಮ ಕೆಲಸದ ಮನ್ಯಾಗ ಕುಂತಾವೆ, ನಿಮ್ಮ ಪ್ರೊಫೆಷನದ ಮನ್ಯಾಗ ಕುಂತಾವೆ. So you be careful. So ನಿಮ್ಮೆಡೆಗೆ ಏನು ಬರ್ತಾ ಇದೆ ಅಂತಂದ್ರೆ ಹೀಲಿಂಗ್ ಬರ್ತಾ ಇದೆ. ಸೊ ಹೀಲಿಂಗ್ ಬರ್ತಾ ಇದೆ ಅಂತಂದ್ರೆ ಇದರ ಅರ್ಥ ನಿಮ್ಮನ್ನು ನೀವು ಸ್ವಲ್ಪ ಗ್ರೌಂಡೆಡ್ ಅಂತ ಇಟ್ಕೊಡ್ರಿ, ಸ್ವಲ್ಪ ಪೀಸ್ ಆಫ್ ಮೈಂಡ್ ಮೇಂಟೈನ್ ಮಾಡ್ಕೊಂಡು ಹೋಗ್ರಿ, ಜನರ ಜೊತೆ ಆದಷ್ಟು ಬೆರೆಯೋದು ಕಡಿಮೆ ಮಾಡಿರಿ. ಯಾಕಂತಂದ್ರೆ ಮಾತಿನ ಚಕಮಕಿ ಆಗುವಂಥ ಚಾನ್ಸಸ್ ಆರ್ ಮೋರ್. ಯಾವುದೇ ವಿಷಯಗಳನ್ನು ಮತ್ತೊಬ್ಬರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಆಫೀಸ್ ವಿಷಯಗಳನ್ನು ಆಫೀಸ್ದಲ್ಲಿ ಇರುವಂಥ ಜನರ ಜೊತೆಗೆ ಹಂಚ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸುಮ್ಮನಿರ್ರಿ. ಅದನ್ನೇ ಅವ್ರು ನಿಮ್ಮ ವಿರುದ್ಧ ಪಿತೂರಿ ಅಂತಂದು ಹೇಳಿ ಮಾಡಬಹುದು. ಸೊ ಹೆಂಗಂತಂತಂದ್ರೆ ಎಷ್ಟಾಗ್ತೈತಿ ನಿಮ್ಮನ್ನಷ್ಟು ನೀವು ಬಚಾವ್ ಮಾಡ್ಕೊಂಡು ಹೋಗ್ರಿ ಈ ಇಡೀ ವಾರಂತ ವಾರೆಲ್ಲ. ಡಿವಿನೇಷನ್ ಅಂತಂದ್ರೆ ಭವಿಷ್ಯದ ಬದಲಾಗಿ ಸ್ವಲ್ಪ ಜ್ಞಾನವಿರಲಿ. ಭವಿಷ್ಯದ ಬದಲಾಗಿ ಅಂತಂದ್ರೆ ಮುಂದಾಲೋಚನೆ ಇಟ್ಕೊಂಡು ಮಾಡಿರಿ. ಅಂದರೆ ಇವತ್ತು ನಾ ಮಾತಾಡಕತ್ತೇನಿ ಅಥವಾ ಇವತ್ತು ನಾನು ಈ ಥರದ ನನ್ನ ಡಿಸ್ಟ್ರಕ್ಟಿವ್ ಬಿಹೇವಿಯರ್ ನಾಳೆ ನನ್ನ ಭವಿಷ್ಯದ ಮೇಲೆ ಏನು ಪರಿಣಾಮ ಬೀರಬಹುದು ಅನ್ನೋದ್ರ ಬದಲಾಗಿ ನಿಮ್ಗೊಂದು ಸ್ವಲ್ಪ ವಿಚಾರ ಇರಲಿ ಅಂತ ಹೇಳಕತ್ತೈತಿ. ಓಕೆ, ಸೊ ಈಗ ಪೃಥ್ವಿ ತತ್ವದ ರಾಶಿಗಳನ್ನು ನೋಡೋಣ. ಈ ವಿಡಿಯೋ ಮೂಲಕ ತಾವೇನಾದರೂ ನನ್ನ ಚಾನಲಿಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯಮಾಡಿ ವಿಡಿಯೋ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಂಟೆಂಟ್ ಇಷ್ಟ ಆದರೆ ಮತ್ತೊಬ್ಬರಿಗೂ ಶೇರ್ ಮಾಡಿರಿ. ಸೊ ಈಗ ಪೃಥ್ವಿ ತತ್ವದ ರಾಶಿಗಳನ್ನು ನೋಡೋಣ. ಯಾನಿಗೆ ಅರ್ದಿ ಎಲಿಮೆಂಟ್ಸ್ ಯಾವುದಂತಂದರೆ ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಮಕರ ರಾಶಿಗಳಿಗಾಗಿ. ಸೊ ಮಕರ ರಾಶಿ ಈ ಸರ್ತೆ ಭಾಳ ಸ್ಟ್ರಾಂಗ್ ಐತೆ. ಯಾಕಂದ್ರೆ 4 ಮೇಜರ್ ಪ್ಲಾನೆಟ್ಸ್ ಅಲ್ಲೇ ಅದಾವೆ. 4 ಮೇಜರ್ ಪ್ಲಾನೆಟ್ಸ್ ಸನ್ನ ಅಂಡರ್ದಾಗ ಕೆಲಸ ಮಾಡತ್ತಾವ, ಎಲ್ಲ ಉತ್ತರಾಷಾಢ ನಕ್ಷತ್ರದೊಳಗನ ಅದಾವೆ. Okay, so let us see ಇದರ ಕ್ಯಾ ಹೈ ದೇಖೋ. ಅದಕ್ಕೆ ನಿಮ್ಮ ಹಾರೋಸ್ಕೋಪ್ದೊಳಗೆ 10ನೇ ರಾಶಿ ಎಲ್ಲೇ ಬಂದರೂ ಅಲ್ಲಿ ಆ ಥರದ ಇಂಟೆನ್ಸಿಟಿ ಇರುವುದನ್ನು. ಓಕೆ, ನೋಡ್ರಿ, ಇವರೆಲ್ಲ ಇಲ್ಲೆಲ್ಲ ಹೊಡೆದಾಟ, ಇಲ್ಲೆಲ್ಲ ಇವರೆಲ್ಲ ಕಳ್ಳರು.
ಈಗ ಪೃಥ್ವಿ ತತ್ವದ ರಾಶಿಗಳು ಯಾವುದು ಅಂತಂದ್ರೆ ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಮಕರ ರಾಶಿ. ಈಗ ನಾ ಆಗಳೇ ಹೇಳೇನೆ, ಮಕರ ರಾಶಿ ಈಗ ಸದ್ಯ ಹೆವಿ ಐತಿ ಅಂತಂದು ಹೇಳಿ. ಈಗ ನೋಡ್ರಿ, ಇಲ್ಲಿ ಒಂದು ಕಪ್ಸ್ ಇಲ್ಲ. ಕಪ್ಸ್ ಅಂದರೆ ಇಮೋಷನ್ಸ್. ಇಲ್ಲಿ ಏನಂತಂತಂದ್ರೆ ಬರೀ ಪ್ರೊಫೆಷನ್ನು, ದುಡ್ಡು. ಕುಚ್ ಭಿ ಕರ್ನಾ ಹೈ, ಬಸ್ ಪೈಸೆ ಕಮಾನಾ ಹೈ, ಅವ್ರು ಕುಚ್ ಭಿ ನಹೀ. ಹೆಂಗಂದ್ರೆ ಒಂದು ಧರ್ಮ ತ್ರಿಕೋಣ, ಅರ್ಥ ತ್ರಿಕೋಣ ಮತ್ತು ಕಾಮ ತ್ರಿಕೋಣ. ಸಿ, this is ಅರ್ಥ ತ್ರಿಕೋಣ, ಅರ್ಥವ್ಯವಸ್ಥೆ, ಪೈಸಾ. ಈಗ second card Knight of Wands ಏನು ಹೇಳ್ತತಿ ಅಂತಂತಂದ್ರೆ you feel very energetic ಅಂತಂದ್ರೆ ಗಡ್ಬಡಿಯೊಳಗೆ ಏನಾದರೂ ನಿರ್ಣಯ ಮಾಡುವಂಥ ಚಾನ್ಸಸ್. ಸೊ ಅದಕ್ಕೆ ಸಾವಧಾನ. ಆಫೀಸ್ದೊಳಗೆ ಯಾರಾದರೂ ನಿಮಗೆ ಪರಿಚಯದವ್ರು ಇದ್ರೆ ಮಾಡಿದ್ರೆ ಆಫೀಸದ ಯಾವುದೇ ಥರದ ಗುಟ್ಟುಗಳನ್ನು ಬಿಟ್ಟು ಕೊಡಬೇಡಿ. ಅವರು ಏನಾದರೂ ನಿಮ್ಮ ಐಡಿಯಾಸನ್ನಾಗಲಿ ಅಥವಾ ನಿಮಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯಗಳನ್ನು ಅವರು ಬಹಿರಂಗಪಡಿಸಿ ಅದರ ಉಪಯೋಗ ಅವರು ತಗೊಳ್ಳುವಂಥದ್ದು. ಈ ಥರದ ವಿಷಯಗಳು ನಿಮ್ಮ ಜೊತೆ ನಡೆಯುವಂಥ ಸಾಧ್ಯತೆಗಳು ಜಾಸ್ತಿ. ಅಂದರೆ ಮುಂಜಾಗ್ರತೆಯಿಂದ ಇರ್ರಿ ಅಂತ. ಇದೆಲ್ಲ ಆಫೀಸಿಗೆ ಸಂಬಂಧಪಟ್ಟದ್ದು. ಆಫೀಸಿನ ಕೆಲಸದಲ್ಲಿ ಕೇರ್ಫುಲ್ ಹಂಗೆ ಕೆಲಸ ಮಾಡಬೇಕು. ಅಂದರೆ ನಾನು ಯಾವುದೇ ಥರದ ಆತುರ ಆತುರವಾಗಿ ತೊಗೊಂಡಂಥ ಯಾವುದೇ ನಿರ್ಣಯ ನಾಳೆ ನನ್ನ ಭವಿಷ್ಯಕ್ಕೆ ಎಷ್ಟು ಮುಳುವಾಗಬಹುದು ಅನ್ನೋದನ್ನು ವಿಚಾರ ಇರಲಿ ನಿಮಗೆ. See, this is King of Pentacles. ನೀವು ಏನಾದರೂ ದುಡ್ಡಿನ ವಿಷಯದೊಳಗೆ ಏನಾದರೂ ನಿಮಗೆ ಏನಾದರೂ ಹೆಲ್ಪ್ ಬೇಕಾಗಿತ್ತು ಅಂತಂದ್ರೆ ಯೂನಿವರ್ಸ್ ನಿಮಗೆ ಹೆಲ್ಪ್ ಮಾಡ್ತತೆ. ಅಂತಂದ್ರೆ ಅದು ಪ್ರಾಬ್ಲಮ್ ಸಾಲ್ವ್ ಮಾಡುವಂಥ ಕಾರ್ಡ್. ಅಂದರೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಏನಾದರೂ ಏರುಪೇರು ನಿಮ್ಮ ಜೀವನದಲ್ಲಿ ಆಗಿದ್ದರೆ ನೀವು ಅದ್ರದೊಳಗಿಂದ ಈ ವೀಕ್ದೊಳಗೆ ಹೊರಗೆ ಬರುವಂಥ ಚಾನ್ಸಸ್ are more. ನಿಮಗೆ ನೀವು ದೂರದೃಷ್ಟಿ ಇಟ್ಕೊಂಡು ಅದನ್ನು ನೋಡಿ, ಅದನ್ನು ವಿಚಾರ ಮಾಡಿ, ಅದನ್ನು ಇಂಪ್ಲಿಮೆಂಟ್ ನೀವು ಮಾಡ್ತೀರಿ. ಫಾರಿನ್ ಟ್ರಾವೆಲ್ಸೂ ಆಗಬಹುದು ನೀವು ಒಂದು ವೇಳೆ ಆ ಲೆವೆಲಿಗೆ ಕೆಲಸ ಮಾಡ್ತಿದ್ರೆ, ಅಥವಾ ನೀವೇ ಬಿಸ್ನೆಸ್ ಏನಾದರೂ ಮಾಡ್ತಿದ್ರೂ ಸಹಿತ ನಿಮ್ಮ ಆಫೀಸ್ದೊಳಗೆ ಕೆಲವೊಂದಿಷ್ಟು ಜನರ ಜೊತೆ ಕೂಡಿ ಮಾತಾಡಿ ಅದ್ರ ಜೊತೆ ಅದನ್ನು ವಿಸ್ತಾರ ಮಾಡೋದು. ಅಂದರೆ ದೂರದೃಷ್ಟಿ ಇಟ್ಕೊಂಡು ಬಿಸ್ನೆಸ್ಸನ್ನು ಎಕ್ಸ್ಪ್ಯಾಂಡ್ ಮಾಡೋದ್ರ ಬದಲಾಗಿ ನೀವು ವಿಚಾರ ಮಾಡ್ತೀರಿ. ಆಮೇಲೆ ಕೆಲಸ ಆಗಲಿ, ಪ್ರೊಫೆಷನ್ ಆಗಲಿ, ಕರಿಯರ್ ಆಗಲಿ, ಈ ವಿಷಯದೊಳಗೆ ನಿಮ್ಮ ಹೊಸ ಅಪಾರ್ಚುನಿಟೀಸ್ ಬರೋದಾಗಲಿ ಅಥವಾ ಏನಾದರೂ ಹೊಸ ಪಾಸಿಬಿಲಿಟೀಸ್ ಬರೋದಾಗಲಿ ಅಥವಾ ಏನಾದರೂ ಅಡ್ವೆಂಚರಸ್ ಕೆಲಸ ನಾನೇ ಅಂತ ಅದನ್ನು ಮಾಡಬೇಕು ಅಂತಂದು ನೀವು ಧೈರ್ಯದಿಂದ ಮುನ್ನುಗ್ಗಿ ಕೆಲಸ ಮಾಡೋದಾಗಲಿ, ಈ ಥರದ ವಿಚಾರಗಳೆಲ್ಲ ನಡೆಯುವಂಥ ಸಾಧ್ಯತೆ. ಅಂದರೆ ಬಿಸ್ನೆಸ್ಸು ಪ್ರೊಫೆಷನ್ದೊಳಗೆ ಹೊಸದನ್ನು ಏನಾದರೂ ಹುಟ್ಟಾಕುವಂಥದ್ದು. ಓಕೆ, ಆಮೇಲೆ ದುಡ್ಡಿನ ವ್ಯವಸ್ಥೆಯೊಳಗೆ ಏನಾದರೂ ಏರುಪೇರಾಗಿದ್ದರೆ ಅದು ಈಗ ಸರಿ ಹೋಗುವಂಥ ವಿಷಯ. ಆದರೆ ಇಲ್ಲೂ ಏನು ಹೇಳ್ತಾರೆ ಅಂತಂತಂದ್ರೆ ಯಾವುದೇ ವಿಷಯಗಳನ್ನು ಯಾರನ್ನಾದರೂ ನಂಬಿ ಮಾಡಿ ಡಿಸ್ಕ್ಲೋಸ್ ಮಾಡೋಕೆ ಹೋಗಬೇಡ್ರಿ. ಬೆಳಗಿದ್ದೆಲ್ಲ ಹಾಲಂತಿರಂಗಿಲ್ಲ. ನಾವು ಕೆಲವೊಂದು ಸರ್ತಿ ಅನ್ಕೋತೀವಿ ಭಾಳ ಚಲೋ ಚಲೋ ಮಾತಾಡ್ತಿರ್ತಾರೆ ಯಾರಾದರೂ ನಮ್ಮ ಜೊತೆಗೆ ಆಫೀಸ್ದೊಳಗೆ. ಆಫೀಸ್ದೊಳಗೆ ಯಾರು ಯಾರಿಗೂ ಸಂಬಂಧಪಟ್ಟಿರಂಗಿಲ್ಲ, ಎಲ್ಲರೂ ತಮ್ಮ ಬೆನಿಫಿಟನ್ನು ನೋಡ್ತಿರ್ತಾರೆ.
So these are the two cards. ಈಗ ಹೆಂಗೈತಿ ಅಂತಂದ್ರೆ 10ನೇ ಮನೆಯೊಳಗನ ಮಾರ್ಸ್ ಐತಿ, ಅದು ತನ್ನ 8ನೇ ದೃಷ್ಟಿಯಿಂದ ಕೇತು ನೋಡ್ತೈತೆ. ಮಾರ್ಸ್ ಕೇತು ಅಂತಂತಂದ್ರೆ ಇದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಹೊಡೆದಾಟ ಬಡದಾಟ, ಅನ್ಎಕ್ಸ್ಪೆಕ್ಟೆಡ್ ವಿಷಯ, ಈ ಥರದ ವಿಷಯಗಳೆಲ್ಲ ಆಗುವಂಥದ್ದು. ಯಾಕಂದ್ರೆ 5ನೇ ಮನೆಯೊಳಗನ ಕೇತು ಐತಿ. 5ನೇ ಮನೆ ಅಂತಂತಂದ್ರೆ ನೀವನ್ರಿ, ನಿಮ್ಮ ಬಾಸ್ ಅನ್ರಿ, ಈ ಥರದ ವಿಷಯಗಳೆಲ್ಲ ಅಲ್ಲಿ ಬರ್ತಾವೆ. ನಿಮ್ಮ ಬಾಸನ ಜೊತೆನೇ. ಆದ್ರೆ ಬಾಸ್ ಎಲ್ಲದಾನ ಈಗ ಸದ್ಯ? 10ನೇ ಮನೆಯೊಳಗದಾನ, ಮಕರ ರಾಶಿಯೊಳಗದಾನ. ಈಗ ಸದ್ಯ ಚಂದ್ರನೂ ಅಲ್ಲೇ ಅದಾನ. ಚಂದ್ರ ಅಂದ್ರೆ ನೀವು, ನಿಮ್ಮ ಇಮೋಷನ್ಸು, ನಿಮ್ಮ ಫೀಲಿಂಗ್ಸು, ಅಂದ್ರೆ ಒಟ್ಟೆಲ್ಲ ಒಂಥರ ಗೋಜಲು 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 ಸಿಟ್ಟು ಬರುವಂಥದ್ದು, ಆ ಥರದ ವಿಷಯ ಎಲ್ಲ ನಡೀತಾವೆ. ಸೊ ಸ್ವಲ್ಪ ಕೂಲಂಗೆ ಇರ್ರಿ. ಇಲ್ಲೇನು ಹೇಳ್ತಾರೆ ನೋಡ್ರಿ, instant gratification blinds you to the consequences, craving promises hidden. Okay, ಏನಾದರೂ ಈ ಥರದ ವಿಷಯಗಳು ಆಗ್ಬೋದು, ಅದ್ರ ಬದಲಾಗಿ ನೀವು ಕೇರ್ಫುಲ್ ಹಂಗೆ ಇರ್ರಿ ಹಿಡನ್ ಥಿಂಗ್ಸ್ ಬದಲಾಗಿ. ಆಮೇಲೆ ಇನ್ನೊಂದು ಲವ್, ಕ್ಲಾರಿಟಿ ಆ್ಯಂಡ್ ಅವೇರ್ನೆಸ್. ಯಾವುದೇ ವಿಷಯ ಏನಾದರೂ ಕೈ ತಗೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಅವೇರ್ನೆಸ್ ಇರಲಿ. ಯಾವುದೇ ವಿಷಯ ಯಾವುದೇ ಕಾರಣಕ್ಕಾಗಿ ದುಡುಕಬೇಡ್ರಿ. ಲೈಟ್ the darkness ಅಂತಾರೆ. Darkness cannot dispel darkness, only light can. So ಒಂದು ಸ್ವಲ್ಪ ನಿಮ್ಮ ತಲೆ ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ನಿಮ್ಮ ತಲೆಯೊಳಗೆ ಒಂಚೂರು ಪ್ರಕಾಶ ಬೀಳಲಿ. ಬಿನಾ ಸೋಚೆ ಸಮಜೆ ಕೋಯಿ ಡಿಸಿಷನ್ ಮತ್ ಲೇನಾ. Strength, okay, refinement. ಎರಡು ಕಾರ್ಡ್ ಏನು ಹೇಳ್ತಾವ ಅಂತಂದ್ರೆ ಇನ್ನರ್ ಸ್ಟ್ರೆಂಗ್ತ್ ಮೇಂಟೈನ್ ಮಾಡಿರಿ, ಪೀಸ್ ಆಫ್ ಮೈಂಡ್ ಮೇಂಟೈನ್ ಮಾಡಿರಿ. ಇಲ್ಲಾಂದ್ರೆ ಏನಾಕತಿ, ಸಿಟ್ಟು ಬಂತು ಅಂತಂದ್ರೆ ಆ ಥರದ ಅಂದ್ರೆ ನಮಗೆ ಗೊತ್ತಿರಲಾರ್ದೆ ನಾವು ನಮಗೆ ಹೊಂದಲಾರ್ದಂಥ ನಿರ್ಣಯಗಳನ್ನು ತೊಗೊತೇವೆ. ಅದಕ್ಕೆ ರಿಫೈನ್ಮೆಂಟ್ ಅಂದ್ರೆ ಏನು ಹೇಳ್ತಾರೆ, ರಿಫೈನ್ಮೆಂಟ್ ಏನು ಹೇಳ್ತತಿ ಅಂತಂದ್ರೆ ನೀವು ಏನೇ ನಿರ್ಣಯ ತೊಗೋಬೇಕಾದ್ರೂ ಅದರ ಸೂಕ್ಷ್ಮತೆಯ ಅರಿವು ನಿಮಗಿರಲಿ, ಮುಂದಾಲೋಚನೆ ಇಟ್ಕೊಂಡೇ ಕೆಲಸ ಮಾಡಿರಿ ಇಡೀ ವಾರಾಂತ ವಾರ ಎಲ್ಲ, ಸರಿನಾ? ಯಾಕಂತಂದ್ರೆ ಪ್ರೊಫೆಷನ್ನದ ಹೌಸ್ ಮಕರ ರಾಶಿ, ಅರ್ಥವ್ಯವಸ್ಥೆಯ ರಾಶಿ ಈಗ ಸದ್ಯ ಭಾಳ ಸ್ಟ್ರಾಂಗ್ ಐತಿ. ಸೊ ಅಲ್ಲೆಲ್ಲ ಹೆಂಗೆ ಅದಾರ ಅಂತಂದ್ರೆ ಲೀಡರ್ಶಿಪ್ ಕ್ವಾಲಿಟೀಸ್ ಅದಾವ ಅಲ್ಲಿ. ಲೀಡರ್ಶಿಪ್ ಕ್ವಾಲಿಟೀಸ್ ಇದ್ದಾಗ ಲೀಡರ್ಶಿಪ್ ಕ್ವಾಲಿಟೀಸ್ ಇರೋರು ಸಿಟ್ಟು ಮಾಡಿ ಒಮ್ಮೆ ತಮ್ಮ ಸಹನೆಯನ್ನು ಕಳ್ಕೊಳ್ಳೋಂಗಿಲ್ಲ, ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅವ್ರು. ಯಾಕಂತಂದ್ರೆ ಅವ್ರು ಇವತ್ತಿಂದ ನೋಡೋಂಗಿಲ್ಲ, ಅವ್ರು ಭವಿಷ್ಯವನ್ನು ಸರಿ ಹಂಗೆ ನೋಡ್ತಿರ್ತಾರೆ. ಅದಕ್ಕೆ ನೀವು ಅದೇ ಥರದ ನಿರ್ಧಾರಗಳನ್ನು ತಗೋರಿ, ನಿಮ್ಮ ಟೆಂಪರೆನ್ಸ್ ಒಂದು ಸ್ವಲ್ಪ ಕೂಲಂಗೆ ಇಟ್ಕೊಳ್ರಿ, ಸರಿನಾ? ಸೊ ಇದು ಈ ಕಾರ್ಡ್ ನೋಡಿದ್ರೆ ನೀವು ಹೇಳ್ಬೋದು, ನಿಮ್ಮ ಇನ್ನರ್ ಸ್ಟ್ರೆಂಗ್ತ್ ಸರಿ ಹಂಗೆ ಇಟ್ಕೊಡ್ರಿ ಅಂತ ನಾನು ಹೇಳಿದೆ. ಇಲ್ಲಿ ಏನೈತಿ, ಇಲ್ಲಿ ಏನು ತೋರ್ಸ್ಯಾರ, ಇಲ್ಲಿ ಸ್ಟ್ಯಾಬ್ ತೋರ್ಸ್ಯಾರ ಇಲ್ಲಿ. ಇದು ಏನಂತಂದ್ರೆ ಬ್ಯಾಕ್ ಸ್ಟ್ಯಾಬಿಂಗ್ ಆಗ್ಬೋದು, ಹೇಳಕ್ಕೆ ಬರೋಂಗಿಲ್ಲ. ಇದೇನು ತೋರಿಸತಿ ಅಂತಂದರೆ ನಿಮಗೂ ಗೊತ್ತಿರಲಾರ್ದೆ ಒಳಗಿಂದೊಳಗೆ ಏನಾದರೂ ನಿಮ್ಮ ಜೊತೆ ಆಗುವಂಥ ಸಂದರ್ಭಗಳು ಏರ್ಪಡುವಂಥ ಟೈಮ್ ಗೊತ್ತಾ ಅಂತ ನಿಮಗೆ ಗೊತ್ತಾಗಂಗಿಲ್ಲ ಅದೇನು ಅಂತಂದು ಹೇಳಿ. ಅದಕ್ಕೆ ಸಹನಶಕ್ತಿ ಕಳ್ಕೊಳ್ಳಾರ್ದೆ ದೂರದೃಷ್ಟಿಯನ್ನು ಇಟ್ಕೊಂಡು ಈ ವಾರ ಎಲ್ಲ ಮುಗಿಸ್ರಿ. ರಿಫೈನ್ಮೆಂಟ್ ಒಳಗೆ ಏನು ಹೇಳ್ತಾರೆ ಅಂದ್ರೆ, ಇಲ್ಲಿ ನೋಡ್ರಿ, ಅದು ಮೋಟ್ರ್ ಆ್ಯಂಡ್ ಪಸಲ್, ಅದ್ರೊಳಗೆ ಸಣ್ಣಗೆ ಅರಿತಾರ ಗೊತ್ತಾ, ಅದನ್ನು ಸಣ್ಣಗೆ ಅರಿದ್ರೆ ಅದು ಹೆಂಗೆ ಪೇಸ್ಟ್ ಆಕೈತಿ. ಹಾಂ, ಹಂಗೆ ನೀವು ಏನೇ ಕೆಲಸ ಮಾಡ್ತಿದ್ರು ಅದರ ಸೂಕ್ಷ್ಮತೆಯ ಅರಿವು ನಿಮಗಿರಲಿ, ಸರಿನಾ? ಅಂದ್ರೆ ನೋಡ್ರಿ, ಕಾರ್ಡ್ಸಿಗೆ ಎಷ್ಟು ಚಂದ ಅವರು ಮೀನಿಂಗ್ ಬರೋಂಗೆ ಹೆಂಗೆ ಕಾರ್ಡ್ಸ್ ಹೆಂಗೆ ತಯಾರು ಮಾಡಿರ್ತಾರಂತ. ಈಗ ಸಿಚುವೇಶನಿಗೆ ತಕ್ಕಂಗೆ ಕಾರ್ಡ್ಸ್ ಎಷ್ಟು ಚಂದ ಬಂದಾವ ನೋಡ್ರಿ. ಇಲ್ಲೇ ರೈವಲ್ರಿ ಐತಿ, ಇಲ್ಲಿ ಇರೆಲ್ಲ ಹೆಂಗಂತ ನಮಗೆ ಗೊತ್ತಿರಲಾರ್ದೆ ಒಳಗಡೆ ಏನೇನೋ ಏನೇನೋ ಇರ್ತಾವೆ, ಅದು ನಮಗೆ ಗೊತ್ತಿರಂಗಿಲ್ಲ. ಸೊ ಪೀಸ್ ಆಫ್ ಮೈಂಡ್ ನೀವು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಪರಿಸ್ಥಿತಿಯನ್ನು ನೀವೇ ಸುಧಾರಿಸ್ಕೊಂಡು ಹೋಗ್ಬೋದು, ಸರಿನಾ? ಇದು ಪೃಥ್ವಿ ತತ್ವದ ರಾಶಿಗಳಿಗೆ ಸಂಬಂಧಪಟ್ಟಂತೆ ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಮಕರ ರಾಶಿಗೆ. ಸೊ ಈ ವಿಡಿಯೋ ತಮಗೇನಾದರೂ ಇಷ್ಟ ಆದಲ್ಲಿ ದಯಮಾಡಿ ವಿಡಿಯೋ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಮತ್ತೊಬ್ಬರಿಗೂ ಶೇರ್ ಮಾಡಿರಿ. Thank you.